ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ 5 ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಎಲ್ಲವೂ ಕೂಡ ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ಗಳಾಗಿದ್ದಾವೆ, ಬಟ್ ದೊಡ್ಡ ನ್ಯೂಸ್ಗಳು ಅಂತಾನೆ ಹೇಳ್ಬೋದು. ನೋಡೋಣ ಯಾವೆಲ್ಲ ಷೇರುಗಳಿಗೆ ಸಂಬಂಧಪಟ್ಟಂತ ಸುದ್ದಿಗಳಿದಾವೆ, ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಆಸ್ ಯೂಶುವಲ್ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ನ್ಯೂಸ್ ಅನ್ನು ನಾವು ನೋಡಿದರೆ ಅದು ಡಿಫೆನ್ಸ್ ಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. Fall in defence stocks offers an opportunity, Antique Stock Broking. So Antique Stock Broking ಅವರು ಡಿಫೆನ್ಸ್ ಸ್ಟಾಕ್ ಗೆ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಇತ್ತೀಚೆಗೆ ಬಂದಿರುವಂತಹ ಕರೆಕ್ಷನ್ ಏನಿದೆ ಡಿಫೆನ್ಸ್ ಷೇರುಗಳಲ್ಲಿ, ಅದು ಒಳ್ಳೆ ಅಪಾರ್ಚುನಿಟಿಯನ್ನ ಕೊಡ್ತಿದೆ, ಅದನ್ನ ಬಳಸ್ಕೊಳ್ಬಹುದು ಅಂತ ಹೇಳಿದ್ದಾರೆ. ನೋಡಬಹುದು, Antique Stock Broking said the recent decline in defence stocks may be a meaningful opportunity to accumulate them as the government spending in the sector is expected to pick up in the fourth quarter of FY25. ಅಂದ್ರೆ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಈಗಾಗಲೇ Q3 ಮುಗೀತಾ ಇದೆ. Q4 ಅಲ್ಲಿ ಸರ್ಕಾರದ ಸ್ಪೆಂಡಿಂಗ್ ಜಾಸ್ತಿ ಆಗ್ಬೋದು ಅಲ್ಲಿ ಅನ್ನೋ ಎಕ್ಸ್ಪೆಕ್ಟೇಷನ್ ಅನ್ನ ಇವರು ಇಟ್ಕೊಂಡಿದ್ದಾರೆ. ನೋಡ್ಬೋದು, we believe that the India defence story has not diminished. Rather, the outlook has further improved, giving significant earnings visibility, said Antique in a client note. Valuation given earnings trajectory are not unreasonable. So valuation ಹಾಗೂ ಅರ್ನಿಂಗ್ಸ್ ಟ್ರಾಜೆಕ್ಟರಿ ಏನಿದೆ ಅದು ಅನ್ರೀಸನಬಲ್ ಆಗಿಲ್ಲ, ರೀಸನಬಲ್ ಇದೆ ಅನ್ನುವಂತ ಮಾತನ್ನ ಇವರು ಹೇಳಿದ್ದಾರೆ. ಹಾಗೆ ಇತ್ತೀಚೆಗೆ DAC approve ಕೊಟ್ಟಂತ ಕೆಲವೊಂದು ಅಮೌಂಟ್ ಗಳನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. ಈ ಎಲ್ಲ ಕಾರಣಗಳನ್ನ ಇಟ್ಕೊಂಡು ಇವರು ಡಿಫೆನ್ಸ್ ಸ್ಟಾಕ್ ಗಳಲ್ಲಿ ಬಂದಿರುವಂತಹ ಕರೆಕ್ಷನ್ ಅನ್ನ ಅಪಾರ್ಚುನಿಟಿ ಅಂತ ಹೇಳ್ತಿದ್ದಾರೆ. ಎಸ್ಪೆಷಲಿ ಕೆಲವು ಶೇರುಗಳಲ್ಲಿ ಮೆನ್ಷನ್ ಮಾಡಿದ್ದಾರೆ ತಮ್ಮ ರಿಪೋರ್ಟ್ ಅಲ್ಲಿ ನೋಡಬಹುದು. HAL by target ಅನ್ನ ಕೊಟ್ಟಿದ್ದಾರೆ, ಟಾರ್ಗೆಟ್ 5900 ಕೊಟ್ಟಿದ್ದಾರೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಅವರು ಇವರು ಬೈ ರೇಟಿಂಗ್ ಕೊಟ್ಟರು ಸೆಲ್ ರೇಟಿಂಗ್ ಕೊಟ್ಟರು ಅಂತ ನಾವು ಡಿಸಿಷನ್ ತಗೊಳ್ಬಾರ್ದು. ನಮ್ಗೆ ಏನ್ ಅನ್ಸುತ್ತೆ ಆ ಕಂಪನಿಯ ಬಗ್ಗೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಅದನ್ನ ನಾವು ನೋಡ್ಬೇಕು. ಯಾಕಂದ್ರೆ ಇಲ್ಲಿ 39% ಅಪ್ಸೈಡ್ ಪೊಟೆನ್ಶಿಯಲ್ ಕೊಡ್ತಿದ್ದಾರೆ ಅಂತ ಅಂದ್ರೆ ಅಷ್ಟಕ್ಕೆ ನಾವು ಖುಷಿ ಆಗುವಂತವ್ರಲ್ಲ. ಲಾಂಗ್ ಟರ್ಮ್ ಅಲ್ಲಿ ಇನ್ನೂ ಅದಕ್ಕಿಂತ ಜಾಸ್ತಿ ರಿಟರ್ನ್ ಸಿಗುತ್ತಾ ಅದನ್ನ ನೋಡ್ಬೇಕು. ಆ ನಿಟ್ಟಿನಲ್ಲಿ ನಾವು ಸ್ಟಡಿ ಮಾಡುವಂತವ್ರು. ಸೊ ಕರೆಂಟ್ ಲೆವೆಲ್ ಅಲ್ಲಿ ಎಸ್ಪೆಷಲಿ ಈ ಕರೆಕ್ಷನ್ ನಂತರ ಕೂಡ ಇನ್ನು ಕೆಲವರು ಬುಲಿಶ್ ಆಗಿದ್ದಾರೆ ಅನ್ನೋದನ್ನ ಈ ರಿಪೋರ್ಟ್ಸ್ ತೋರಿಸ್ತಾ ಇದೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಗೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ, 39 nearly 40% upside potential ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಬಟ್ ನಮ್ಮ ಟಾರ್ಗೆಟ್ ಏನಿದ್ರು 40% ಅಲ್ಲ, 400%. ಅದು ಲಾಂಗ್ ಟರ್ಮ್ ಅಲ್ಲಿ ಅಚೀವ್ ಆಗುವಂತದ್ದು, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಇವರು ಕೂಡ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. BEL ಗೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ, ಟಾರ್ಗೆಟ್ 373 ಕೊಡ್ತಿದ್ದಾರೆ, 27% ಅಥವಾ ನಿಯರ್ಲಿ 28% ಅಪ್ಸೈಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. BDL ಇದೆ, ಭಾರತ್ ಡೈನಮಿಕ್ಸ್, ಇದಕ್ಕೂ ಕೂಡ ಬೈ ರೇಟಿಂಗ್ ಇದೆ. ಕೊಚಿನ್ ಶಿಪ್ ಯಾರ್ಡ್ಗೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. PTC ಇಂಡಸ್ಟ್ರೀಸ್ಗೂ ಕೂಡ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ನಂತರ GRSE ಅಥವಾ Garden Reach Ship Builders buy rating ಅನ್ನು ಕೊಟ್ಟಿದ್ದಾರೆ. BEML ಗೂ ಕೂಡ ಇವರು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಟೋಟಲ್ 7 ಷೇರುಗಳಿಗೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತವು. ಇವುಗಳನ್ನ ಸ್ಟಡಿ ಮಾಡಿ, ಯಾವುದೇ ಕಾರಣಕ್ಕೂ ಇವರು ಬೈ ರೇಟಿಂಗ್ ಕೊಟ್ಟರು ಅಂತ ಬೈ ಮಾಡಕ್ ಹೋಗ್ಬೇಡಿ. ನೀವು ಆ ಕಂಪನೀಸ್ ಅನ್ನ ಸ್ಟಡಿ ಮಾಡಿ, ಆ ನಂತರ ನಿಮಗೆ ಎಲ್ಲಿ ಹೆಚ್ಚು ಪೊಟೆನ್ಶಿಯಲ್ ಇದೆ, ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಪೊಟೆನ್ಶಿಯಲ್ ಇದೆ ಅನ್ಸುತ್ತೋ ಅಂತಹ ಕಡೆ ಇನ್ವೆಸ್ಟ್ ಮಾಡಿ. ಎಲ್ಲೂ ಪೊಟೆನ್ಶಿಯಲ್ ಇಲ್ಲ ಅನ್ಸುತ್ತಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ, ಅದ್ರಲ್ಲೇನು ವಿಶೇಷ ಇಲ್ಲ. ಸೊ ಎಸ್ಪೆಷಲಿ ನಿಮ್ಮ ಹಣವನ್ನ ಇನ್ವೆಸ್ಟ್ ಮಾಡ್ತಿದ್ದೀರಿ, ನಿಮ್ಗೆ ಏನ್ ಅನ್ಸುತ್ತೆ ಸ್ಟಡಿ ಮಾಡಿದ್ಮೇಲೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಯಾರನ್ನು ಫಾಲೋ ಮಾಡಕ್ ಹೋಗ್ಬೇಡಿ. ಅದು ಆಂಟಿಕ್ ಬ್ರೋಕಿಂಗ್ ಆಗ್ಬೋದು ಅಥವಾ ನಾನೇ ಆಗ್ಬೋದು. ಯಾರನ್ನು ಬ್ಲೈಂಡ್ಲಿ ಫಾಲೋ ಮಾಡೋದ್ರಿಂದ ನಾವು ಕಲಿಯೋದಿರೋದಿಲ್ಲ, ಕಾಪಿ ಮಾಡೋದ್ರಿಂದ ಕಲಿಯಲ್ಲ. ನಾವು ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡ್ತೀವಲ್ಲ, ಅದರಿಂದ ಜಾಸ್ತಿ ಕಲಿತೀವಿ. ಹಾಗಾಗಿ ಸ್ಟಡಿಗೆ ಫೋಕಸ್ ಮಾಡಿ, ಖಂಡಿತ ಒಳ್ಳೆ ರಿಟರ್ನ್ಸ್ ಮಾರ್ಕೆಟ್ ಕೊಡುತ್ತೆ, ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಸೊ ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದಾದ್ರೆ ಅದು ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. Reliance acquires Karkinos Health Care for ₹375 crore. Reliance Industries Karkinos Health Care ಅನ್ನ 375 ಕೋಟಿಗೆ ಅಕ್ವೈರ್ ಮಾಡ್ಕೊಂಡಿದೆ. ನೋಡಬಹುದು, Billionaire Mukesh Ambani's Reliance Industries has acquired technology driven and oncology focused health care platform Karkinos for ₹375 crore. Company oncology focused health care systems ಅಲ್ಲಿ ಕೆಲಸ ಮಾಡುವಂತದ್ದು. ರಿಲಯನ್ಸ್ ಇಂಡಸ್ಟ್ರೀಸ್ ನ wholly owned subsidiary Reliance Strategic Business Ventures ಮೂಲಕ ಈ ಅಕ್ವಿಸಿಷನ್ ಅನ್ನ ಕಂಪನಿ ಮಾಡಿದೆ. ಈ ಕಾರ್ಕಿನೋಸ್ 2020ರಲ್ಲಿ ಶುರುವಾಗಿರುವಂತದ್ದು. ಟೆಕ್ನಾಲಜಿ ಡ್ರಿವನ್ ಇನೋವೇಟಿವ್ ಸೊಲ್ಯೂಷನ್ಸ್ ಅನ್ನ ಕಂಪನಿ ಕೊಡ್ತಾ ಇದೆ. ಹಾಗೆ ಟರ್ನ್ ಓವರ್ ಕೂಡ ನೋಡಬಹುದು, 22 ಕೋಟಿ ಟರ್ನ್ ಓವರ್ ಇದೆ 2022-23ರ ಫಿಸ್ಕಲ್ ಇಯರ್ ಅಲ್ಲಿ. ಹಾಗೆ ನೋಡಬಹುದು, The acquisition of Karkinos will help expand the health services business portfolio of the Reliance Group. Reliance Group ಏನು ಹೆಲ್ತ್ ಸರ್ವಿಸಸ್ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ, ಅದರ ಎಕ್ಸ್ಪಾನ್ಷನ್ ಗೆ ಇದು ಅನುಕೂಲವನ್ನ ಮಾಡಿಕೊಡುತ್ತೆ ಅಂತ ಹೇಳಿದೆ ಕಂಪನಿ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ನೋಡಬಹುದು, Tax officials initiate inspection of Mahindra and Mahindra records in Chennai. Mahindra and Mahindra ಕಂಪನಿಯ ಪ್ರಿಮೈಸಸ್ ಮೇಲೆ GST department officials raid ಮಾಡಿದ್ದಾರೆ. ಚೆನ್ನೈ ಆಫೀಸಲ್ಲಿ ಕಂಪನಿಯ ರೆಕಾರ್ಡ್ಸ್ ಚೆಕ್ ಮಾಡ್ತಿರೋ ಬಗ್ಗೆ ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿದೆ. ಜೊತೆಗೆ ನೋಡಬಹುದು, Mahindra and Mahindra further said this has not impacted the operations of the company, which are continuing as usual. Company operations ಮೇಲೆ ಇದೇನು ಇಂಪ್ಯಾಕ್ಟ್ ಮಾಡಿಲ್ಲ, ಆಸ್ ಯೂಶುವಲ್ ಕಂಟಿನ್ಯೂ ಆಗ್ತಾ ಇದೆ. ಬಟ್ ಅಫಿಷಿಯಲ್ ರೆಕಾರ್ಡ್ಸ್ ಅನ್ನ ಚೆಕ್ ಮಾಡ್ತಿದ್ದಾರೆ ಅನ್ನುವಂತ ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿದೆ. ನೋಡಬಹುದು, Initiated an inspection of records at one of the places of its business operations in Chennai. ನೋಡಬಹುದು. ಜೊತೆಗೆ the GST officials have inspected the records and given some observations on certain GST compliance issues and have advised the company officials to submit the necessary documents for reconciliation. ಅಂದ್ರೆ ಕೆಲವೊಂದು ಡಾಕ್ಯುಮೆಂಟ್ಸ್ ಅಲ್ಲಿ ಕೆಲವೊಂದು ಅಬ್ಸರ್ವೇಷನ್ ಮಾಡಿದ್ದಾರೆ. ಅಂದ್ರೆ ಅವ್ರಿಗೆ ಅದರಲ್ಲಿ ಕೆಲವೊಂದು ಡೌಟ್ಸ್ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಅಫಿಷಿಯಲ್ಸ್ ಗೆ ನೆಸೆಸರಿ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿ ರಿಕನ್ಸಿಲೇಷನ್ ಗೆ ಅಂತ ಕೂಡ ಆರ್ಡರ್ ಮಾಡಿದ್ದಾರೆ. ಈ ಒಂದು ನ್ಯೂಸ್ ಇವತ್ತು ಬಂದಿದೆ. ಡ್ಯೂರಿಂಗ್ ಮಾರ್ಕೆಟ್ ಏನ್ ಬಂದಿಲ್ಲ ಇದು, ಎಲ್ರಿಗೂ ಗೊತ್ತಿದೆ. ಇವತ್ತು ಮಾರ್ಕೆಟ್ ರಜೆ ಇದೆ. ನೋಡೋಣ ಇನ್ನು ಯಾವೆಲ್ಲ ಅಪ್ಡೇಟ್ಗಳು ಇಲ್ಲಿಂದ ಬರ್ತವೆ ಅಂತ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ವೋಡಾಫೋನ್ ಐಡಿಯಾ, ಎಸ್ಪೆಷಲಿ ವೋಡಾಫೋನ್ ಐಡಿಯಾಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. Vodafone Group clears about ₹11,650 crore dues to lenders raised against VIL shares. ಅಂದ್ರೆ ಏನು, ಕಂಪನಿ ತನ್ನ ಶೇರ್ಸ್ ಅನ್ನ ಪ್ಲೆಡ್ಜ್ ಮಾಡಿ ಫಂಡ್ ರೈಸ್ ಮಾಡ್ಕೊಂಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಬಂದಿರುವಂತ ಅಪ್ಡೇಟ್. 11,650 ಕೋಟಿಯನ್ನ ಪೇ ಮಾಡಿದೆ, ಕಂಪನಿಯ ಷೇರುಗಳನ್ನ ರಿವೋಕ್ ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ನೋಡಬಹುದು, The pledge was created in favour of HSBC Corporate Trustee Company for the debt raised by Mauritius and India based entities of Vodafone Group. Vodafone ಐಡಿಯಾದ ಷೇರುಗಳನ್ನು ಪ್ಲೆಡ್ಜ್ ಮಾಡಿ ಅಮೌಂಟ್ ಅನ್ನ ಪಡ್ಕೊಂಡಿತ್ತು ಕಂಪನಿ. ಈಗ ಆ ಅಮೌಂಟ್ ಅನ್ನ ಪೇ ಮಾಡಿದೆ. ಎಷ್ಟು ಪ್ಲೆಡ್ಜ್ ಮಾಡಿತ್ತು, ಇನ್ನು ಪ್ಲೆಡ್ಜ್ ಇದೆಯಾ ಇಲ್ವಾ ಗೊತ್ತಿಲ್ಲ. ಬಟ್ ಈಗ 11,650 ಕೋಟಿ ಪೇ ಮಾಡಿ ಅದನ್ನ ಅಂದ್ರೆ ಅನ್ಪ್ಲೆಡ್ಜ್ ಮಾಡ್ಕೊಂಡಿದೆ ಕಂಪನಿ. ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು.
ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಸೋಮವಾರ ಅಂತ ವೋಡಾಫೋನ್ ಐಡಿಯಾದ ಷೇರುಗಳಲ್ಲಿ. ಜೊತೆಗೆ ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿ ನಿಮಗೆ ಗೊತ್ತಿದೆ, ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ. ವೋಡಾಫೋನ್ ಐಡಿಯಾ ಒಂದು ICU ನಲ್ಲಿರುವಂತ ಪೇಷಂಟ್ ತರ. ಪೇಷಂಟ್ ರೆಡಿಯಾಗಿ ಆಚೆ ಬರ್ಬೋದು, ಬರ್ದೇನೂ ಇರ್ಬೋದು ಅಂತ ಸನ್ನಿವೇಶದಲ್ಲಿ ಕಂಪನಿ ಇದೆ. ಎಸ್ಪೆಷಲಿ ಕಂಪನಿ ಇನ್ನೂ ರನ್ ಆಗ್ತಿರೋದು ಒಂದು ದೊಡ್ಡ ಗ್ರೂಪ್ ನ ಕಂಪನಿ ಅಂತ, Aditya Birla group. In case ಯಾವ್ದಾದ್ರು ಸಣ್ಣ ಗ್ರೂಪ್ ಆಗಿದ್ರೆ ಬಹುಶಃ ಅಷ್ಟೊತ್ತಿಗೆ ಲಿಕ್ವಿಡೇಷನ್ಗೂ ಕೂಡ ಹೋಗ್ತಿತ್ತೇನೋ. ದೊಡ್ಡ ಗ್ರೂಪ್ ಆಗಿರೋದ್ರಿಂದ ಇನ್ ಕೇಸ್ ಆ ಪ್ರೊಸೀಜರ್ ವರ್ಗೂ ಹೋದ್ರೆ ಗ್ರೂಪ್ ಗೆ ಕೆಟ್ಟ ಹೆಸರು. ಹತ್ತಾರು ಕಂಪನೀಸ್ ಲಿಸ್ಟ್ ಆಗಿದ್ದಾವೆ ಮಾರ್ಕೆಟ್ ಅಲ್ಲಿ. ಗ್ರೂಪ್ ನ ಮೇಲೆ ಒಂದು ಬ್ಲಾಕ್ ಮಾರ್ಕ್ ಬಂದ್ಬಿಡುತ್ತೆ ಇನ್ ಕೇಸ್ ಲಿಕ್ವಿಡೇಷನ್ ಪ್ರೊಸೆಸ್ ವರ್ಗೂ ಹೋದ್ರೆ. ಆ ನಿಟ್ಟಿನಲ್ಲಿ ಕಂಪನಿ ಇನ್ನು ಕೆಲಸ ಮಾಡ್ತಾ ಇದೆ ಅಷ್ಟೇ. ಯಾವ್ದಾದ್ರು ಸಣ್ಣ ಪುಟ್ಟ ಗ್ರೂಪ್ ಆಗಿದ್ರೆ ಖಂಡಿತ ಇಷ್ಟೊತ್ತಿಗೆ ಕಂಪನಿ ಇರ್ತಾ ಇರ್ಲಿಲ್ಲ, ಸರ್ವೈವ್ ಆಗ್ತಾ ಇರ್ಲಿಲ್ಲ ಅಂತಾನೆ ಹೇಳ್ಬೋದು. ಬಟ್ ಕಂಪನಿ ಸರ್ವೈವ್ ಆಗ್ಬೇಕು ಲಾಂಗ್ ಟರ್ಮ್ ಅಲ್ಲಿ ಅಂತ ನೋಡೋದಾದ್ರೆ ಖಂಡಿತ ಕಂಪನಿ ಒಳ್ಳೆ ಬಿಸ್ನೆಸ್ ಅನ್ನ ಮಾಡ್ಬೇಕಾಗುತ್ತೆ. As of now business wise ಕಂಪನಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ದಿನೇ ದಿನೇ ಕಸ್ಟಮರ್ಸ್ ಕಂಪನಿಯಿಂದ ದೂರನೇ ಹೋಗ್ತಿದ್ದಾರೆ. ಹಾಗಾಗಿ ಸ್ಟ್ರಗಲ್ ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಈ ರೀತಿಯ ನ್ಯೂಸ್ ಗಳನ್ನ ನೋಡಿ ರ್ಯಾಲಿ ಬಂತು ಅಂತ ಬೈ ಮಾಡಿದ್ರೆ ಆನಂತರ ಡೌನ್ ಆದ್ರೆ ಲಾಸ್ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅರ್ಜೆನ್ಸಿಯನ್ನ ಮಾಡಕ್ ಹೋಗ್ಬೇಡಿ ಇಂತಹ ಸ್ಟಾಕ್ ಗಳಲ್ಲಿ. ನಂತರ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. JP power ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತವೆ. ನಾನಂತೂ ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡಿ ಅಂತ ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೀನಿ. ಬಟ್ ಅಪ್ಪರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಬರುವಂತ ಸಂದರ್ಭದಲ್ಲಿ ಯೂಶಲಿ ಇನ್ವೆಸ್ಟರ್ಸ್ ಅಟ್ರಾಕ್ಟ್ ಆದೇ ಆಗ್ತಾರೆ. ಯಾಕಂದ್ರೆ ಇದು ಕೂಡ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವಂತಹ ಕಂಪನಿ. ನೋಡಬಹುದು, SEBI fines Jaiprakash Power Ventures top officials for misrepresenting co's financial statements. ಕಂಪನಿಯ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅನ್ನ ಮಿಸ್ರೆಪ್ರೆಸೆಂಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಕಂಪನಿಯ ಟಾಪ್ ಅಫಿಷಿಯಲ್ಸ್ ಮೇಲೆ ಸೆಬಿ ಫೈನ್ ಹಾಕಿದೆ. ಎಷ್ಟು ಹಾಕಿದೆ ಅಂತ ಕೂಡ ನೋಡಬಹುದು ಇಲ್ಲಿ. 54 ಲಕ್ಷ ಫೈನ್ ಹಾಕಿದೆ JP power ನ MD and CEO Suren Jain ಹಾಗೂ ಇತರೆ ಟಾಪ್ ಅಫಿಷಿಯಲ್ಸ್ ಮೇಲೆ. Misrepresenting the company's financial statements. Others who have been penalised SEBI company's chairperson Manoj Gaur, executive director Sunil Kumar Sharma, Praveen Kumar Singh, chief financial officer RK Porwal and former whole time member MKV Ramarao. ಇಷ್ಟು ಜನರ ಮೇಲೆ ಫೈನ್ ಹಾಕಿದೆ ಸೆಬಿ. ಜೊತೆಗೆ ವಿತಿನ್ 45 ದಿನದ ಒಳಗಾಗಿ ಇದನ್ನ ಪೇ ಮಾಡಬೇಕು ಅನ್ನುವಂತ ಆರ್ಡರ್ ಅನ್ನು ಕೂಡ ಕೊಟ್ಟಿದೆ. 89 ಪುಟಗಳ ಆರ್ಡರ್ ಇದು. ಒಂದ್ಸಲ ಬೇಕಿದ್ರೆ ಹೋಗಿ ನೋಡ್ಕೊಳ್ಬಹುದು. ಇನ್ ಕೇಸ್ ನೀವೇನಾದ್ರೂ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಖಂಡಿತ ಆ ಡಾಕ್ಯುಮೆಂಟ್ ಅನ್ನ ಓದಿ, ಸಾಕಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. ಎಸ್ಪೆಷಲಿ ಇವೆಲ್ಲನೂ ಕೂಡ ಅಂದ್ರೆ ಈಗೇನು ಸೆಬಿ ಫೈನ್ ಹಾಕಿದೆ, ಹಳೆ ಕೇಸ್ಗಳು, ಇವತ್ತಿನ ಕೇಸ್ಗಳಲ್ಲ. ಇಲ್ಲೇ ನೋಡ್ಬೋದು, 2012-13ರಿಂದ 2021-22ರವರೆಗೂ. ಸ್ಟಿಲ್ ಇವೆಲ್ಲವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ನಂಬಿಕೆ ಹೊರಟೋಗುತ್ತೆ ಈ ರೀತಿಯ ಇಶ್ಯೂಸ್ ಆದಾಗ. ಹಾಗಾಗಿ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಮಾಡೋದು ಎಷ್ಟು ಸರಿ ಅನ್ನುವಂತ ಪ್ರಶ್ನೆಯನ್ನ ನಾವು ನಮಗೆ ಕೇಳ್ಕೊಳ್ಬೇಕಾಗುತ್ತೆ. ಹಿಂದೆ ಮೋಸ ಮಾಡಿರೋರು ಮುಂದೆ ಮಾಡಲ್ವಾ ಅನ್ನೋಂತ ಡೌಟ್ ಅನ್ನು ಕೂಡ ನಾವು ಪಡಬೇಕಾಗುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಶೇರುಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ಹಾಗಾಗಿ ಸಾಧ್ಯವಾದಷ್ಟು ಬಿಗಿನರ್ಸ್ ಈ ರೀತಿಯ ಷೇರುಗಳನ್ನ ಫೋಕಸ್ ಮಾಡೋದನ್ನ ಕಡಿಮೆ ಮಾಡಿ. ಪೆನ್ನಿ ಸ್ಟಾಕ್ಗಳು ಕಡಿಮೆ ಪ್ರೈಸ್ ಇದೆ ಅನ್ನೋ ಕಾರಣಕ್ಕೆ ಫೋಕಸ್ ಮಾಡಿದ್ರೆ ಈ ರೀತಿಯ ಸಮಸ್ಯೆಗಳು ಕೂಡ ಇರುತ್ತವೆ ಆ ಕಂಪನಿಗಳ ಹಿಂದೆ. ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ನಮ್ಗೆ ಕೆಲವು ಸಲ ಸಾಧ್ಯ ಆಗೋದಿಲ್ಲ, ಅರ್ಥ ಆಗೋದು ಲಾಸ್ ಆದ್ಮೇಲೆ. ಹಾಗಾಗಿ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇನ್ವೆಸ್ಟ್ ಮಾಡೋ ಮುಂಚೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.